ನಮಸ್ಕಾರ ಸ್ನೇಹಿತರೆ, ನಿನ್ನೆ ಲೋಕಸಭೆಯಲ್ಲಿ ಒಂದು ಮಸೂದೆಯನ್ನು ಅಂಗೀಕಾರ ಮಾಡಿದರು. ಇಲ್ಲಿಯವರೆಗೆ ನಾವು ಆ ಕಡೆ ಈ ಕಡೆ ಹೋಗ್ತಿರ್ಬೇಕಾದ್ರೆ ನ್ಯಾಷನಲ್ ಹೈವೇದ ಮ್ಯಾಗ ಒಂದು 60 ಕಿಲೋಮೀಟ್ರ್ ಮ್ಯಾಗ ಒಂದೊಂದು ಟೋಲ್ ಇದ್ದು, ನಾವು ನಮ್ಮ ಸುತ್ತಮುತ್ತ ಇದ್ದ ಟೋಲಿಗೆ ರೊಕ್ಕ ಕೊಟ್ಟು ಹೋಗ್ತಿರ್ಬೇಕಾದ್ರೆ ಎಷ್ಟೋ ಜನಕ್ಕೆ ಭಾಳ ತ್ರಾಸಾಗ್ತಿತ್ತು. ಇನ್ನೊಂದು ಏನು ಮಾಡಿದ್ರು ಅಂತಂದ್ರೆ, ಅಲ್ಲಿ ಆ ಟೋಲ್ ಸುತ್ತಮುತ್ತ ಸಣ್ಣ ಸಣ್ಣ ಹಳ್ಳಿಗಳಿದ್ರಿ, ಒಂದು ಸುತ್ತಮುತ್ತ 10-12 ಕಿಲೋಮೀಟ್ರ್ ಒಳಗೆ ಇದ್ರೆ ಆ ಒಂದು ಸುತ್ತಮುತ್ತ ಹಳ್ಳಿಯಲ್ಲಿರ್ತಕ್ಕಂಥ ಕಾರ್ಗಳದ್ದು ಗಾಡಿಗಳದ್ದು ಒಂದು RC book ತೊಗೊಂಡು ಅವ್ರಿಗೆ ಫ್ರೀಯಾಗಿ ಒಂದು ಪಾಸ್ಬುಕ್ ಮಾಡಿಕೊಡ್ತಿದ್ರು. ಈಗ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಸುಮಾರು ಆ ಟೋಲ್ದಿಂದ 60 ಕಿಲೋಮೀಟ್ರ್ ಸುತ್ತಮುತ್ತ ಏನು ಜನ ಅದಾರಲ್ಲ, ಅವರಿಗೆ ಸಹಿತ ಆ ಒಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ಆ ಟೋಲ್ ಒಳಗೆ ಕೊಟ್ಟರೆ ಅದು ಒಂದು ಪಾಸ್ಬುಕ್ ಮಾಡಿಕೊಡ್ತಾರೆ, ಅವ್ರು ಪಾಸ್ ಮಾಡಿಕೊಡ್ತಾರೆ. 60 ಕಿಲೋಮೀಟ್ರ್ ತನಕ ಸಹಿತ ಫ್ರೀಯಾಗಿ ನಾವು ಹೋಗ್ಬೋದು. ಉದಾಹರಣೆ, ಈಗ ಬಿಜಾಪುರದವ ನಾನು ಅದೀನಿ, ಈ ಕಡೆ ತಿಡಗುಂದಿ ಬಲ್ಲಿ ಒಂದು ಟೋಲ್ ಅದ, ಈ ಕಡೆ ಹಿಟ್ನಳ್ಳಿ ಬಲ್ಲಿ ಒಂದು ಟೋಲ್ ಅದ. ಅಲ್ಲಿ ಎರಡು ಕಡೆಯೂ ಸಹಿತ ನಾವು ಪಾಸ್ಬುಕ್ ತೊಗೋಬೋದು. ಪಾಸ್ ತಕ್ಕೊಂಡು ಇಲ್ಲಿ ಈ ಕಡೆ ಒಂದು 10 ಕಿಲೋಮೀಟ್ರ್ ಆಗ್ತದೆ, ಈ ಕಡೆ ಒಂದು 20 ಕಿಲೋಮೀಟ್ರ್ ಆಗ್ತದೆ. ಇನ್ನು 60 ಕಿಲೋಮೀಟ್ರ್ ತನಕ ಈ ಸಿಂದಗಿದು ಒಂದು ಅದ, ಆದ್ರೆ 60 ಕಿಲೋಮೀಟ್ರ್ ಆಗ್ತದೋ ಗೊತ್ತಿಲ್ಲ, ಅಲ್ಲಿ ತನಕ ಆದರೂ ಸಹಿತ ನೀವು ತೊಗೋಬೋದು. 60 ಕಿಲೋಮೀಟ್ರ್ ವ್ಯಾಪ್ತಿ ಒಳಗೆ ನೀವು ಬರ್ತಿದ್ರೆ ನೀವು ಅಲ್ಲಿ ಒಂದು ಪಾಸ್ ತೊಗೋಬೋದು. ಅದಕ್ಕೆ ನರೇಂದ್ರ ಮೋದಿ ಸರ್ಕಾರ ಒಂದು ಕಾರ್ನ ಮತ್ತು ವಾಹನ ಮಾಲೀಕರಿಗೆ, ಒಂದು ವಾಹನ ಸವಾರರಿಗೆ ಮಸ್ತ್ ಅನುಕೂಲ ಮಾಡಿಕೊಟ್ಟಾರೆ. ಅದಕ್ಕೆ ತಾವೆಲ್ಲರೂ ಈ ಒಂದು ಲಾಭವನ್ನು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಆಜು ಬಾಜುದವ್ರಿಗೆ ಗೊತ್ತಿರಲಿಲ್ಲ ಅಂದರೂ ಸಹಿತ ಈ ವಿಷಯನ ಅವರಿಗೆ ತಿಳಿಸಿ, ಒಂದು ವೇಳೆ ನಿಮಗೆ ತಿಳಿಸೋದಾಗಲಿಲ್ಲ ಅಂದರೂ ಈ ಒಂದು ವಿಡಿಯೋನ ನೀವು ಇನ್ನೊಬ್ರಿಗೆ ಶೇರ್ ಮಾಡಿದ್ರೆ ಎಲ್ಲರ ಜನರಿಗೆ ಗೊತ್ತಾಗ್ತದೆ. ನಮ್ಮ ಅಕ್ಕಪಕ್ಕದವರು, ಪಕ್ಕದ ಊರಿನವ್ರಿಗೆ ಎಲ್ಲರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾ ಒಂದು ವಿಡಿಯೋ ಮಾಡಿ ಇದನ್ನು ಬಿಟ್ಟಿದ್ದೀನಿ. ತಾವು ಇದನ್ನೊಂದು ಸ್ವಲ್ಪ ಹೆಚ್ಚಿಗೆ ಶೇರ್ ಮಾಡಿ ಜನರು ಇದರ ಲಾಭ ಪಡ್ಕೊಳ್ಳಿ, ಇದರ ಅನುಕೂಲತೆ ಎಲ್ಲರಿಗೆ ಆಗಲಿ ಅಂಥೇಳಿ ಭಾವಿಸಿ ತಾವು ಈ ಒಂದು ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡಿ ಜನರಿಗೆ ಅನುಕೂಲಕ್ಕಾಗಿ ತಾವು ಒಬ್ಬರು ಕಾರಣೀಭೂತರಾಗ್ರಿ ಅಂಥೇಳಿ ತಮಗೆ ಕೇಳಿಕೊಂಡು ನಮಸ್ಕಾರ.